Hi everyone, welcome back to my channel. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಊರಿತ್ತು. ಆ ಊರಿನಲ್ಲಿ ಹೆಚ್ಚಾಗಿ ರೈತರು ವಾಸಿಸುತ್ತಿದ್ದರು. ಅದೇ ಊರಿನ ಪಕ್ಕದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಮರದಲ್ಲಿ ಒಂದು ದೆವ್ವ ವಾಸಿಸುತ್ತಿತ್ತು. ದೆವ್ವವು ದಿನವಿಡೀ ಯಾರಿಗೂ ಕಾಣದೆ ಆ ಮರದಲ್ಲಿ ಅಡಗಿಕೊಂಡು ಕುಳಿತಿರುತ್ತಿತ್ತು. ಆದರೆ ರಾತ್ರಿಯಾದ ತಕ್ಷಣ ಅದು ಊರಿನ ಜನರಿಗೆ ತುಂಬ ತೊಂದರೆ ಕೊಡುತ್ತಿತ್ತು. ರಾತ್ರಿಯಾದ ತಕ್ಷಣ ದೆವ್ವವು ಇಡೀ ಹಳ್ಳಿಯಲ್ಲಿ ತಿರುಗಾಡಲು ಪ್ರಾರಂಭಿಸುತ್ತಿತ್ತು ಮತ್ತು ಕೆಲವೊಮ್ಮೆ ಪ್ರಾಣಿಗಳಿಗೂ ಹಾನಿ ಮಾಡುತ್ತಿತ್ತು. ಊರಿನ ಜನರಿಗೂ ಕೂಡ ತುಂಬ ಹೆದರಿಸುತ್ತಿತ್ತು. ಇಡೀ ರಾತ್ರಿ ಮಲಗಲು ಸಾಧ್ಯವಾಗುತ್ತಿರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಗ್ರಾಮದ ಜನರಲ್ಲಿ ದೆವ್ವದ ಭೀತಿಯು ಶುರುವಾಗುತ್ತಿತ್ತು. ಗ್ರಾಮದಲ್ಲಿ ನೀರವ ಮೌನ ಆವರಿಸುತ್ತಿತ್ತು. ರಾತ್ರಿ ವೇಳೆ ಯಾರೂ ಮನೆಯಿಂದ ಹೊರಗೆ ಬರುತ್ತಿರಲಿಲ್ಲ. ಇದರಿಂದ ಊರಿನ ಜನರು ತುಂಬ ಬೇಸತ್ತು ಹೋಗುತ್ತಿದ್ದರು. ಈ ತೊಂದರೆಯಿಂದ ಪಾರಾಗಲು ಜನರೆಲ್ಲ ಸೇರಿ ಒಬ್ಬ ತಾಂತ್ರಿಕನನ್ನು ಗ್ರಾಮಕ್ಕೆ ಕರೆದರು. ತಮ್ಮ ಸಮಸ್ಯೆಯನ್ನು ಪರಿಹರಿಸುವಂತೆ ವಿನಂತಿಸಿದರು. ಗ್ರಾಮಸ್ಥರು ತಾಂತ್ರಿಕನನ್ನು ದೆವ್ವ ಇರುವ ಮರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ತಾಂತ್ರಿಕ ತನ್ನ ಶಕ್ತಿಯಿಂದ ದೆವ್ವವನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಅವನು ವಿಫಲನಾಗುತ್ತಾನೆ. ಕೊನೆಗೆ ತಾಂತ್ರಿಕ ದೆವ್ವವನ್ನು ನಿಯಂತ್ರಿಸುವ ಉಪಾಯವೊಂದನ್ನು ಕಂಡುಹಿಡಿಯುತ್ತಾನೆ. ತಾಂತ್ರಿಕನು ಗ್ರಾಮಸ್ಥರಲ್ಲಿ ಹೇಳುತ್ತಾನೆ, ದೆವ್ವ ರಾತ್ರಿಯ ಕತ್ತಲಲ್ಲಿ ಮಾತ್ರ ಹೊರಬರುತ್ತದೆ. ಅಂದರೆ ಅದು ಹಗಲಿಗೆ ಹೆದರುತ್ತದೆ ಮತ್ತು ಬೆಳಕಿನ ಸಹಾಯದಿಂದ ಮಾತ್ರ ದೆವ್ವವನ್ನು ಓಡಿಸಬಹುದು ಎಂದು ಹೇಳುತ್ತಾನೆ. ತಾಂತ್ರಿಕನ ಮಾತು ಕೇಳಿ ಊರಿನ ಜನರೆಲ್ಲ ಸೇರಿ ಒಂದು ಉಪಾಯವನ್ನು ಮಾಡುತ್ತಾರೆ. ಎಂದಿನಂತೆ ದೆವ್ವವು ರಾತ್ರಿಯ ವೇಳೆಯಲ್ಲಿ ಮರವನ್ನು ಬಿಟ್ಟು ಹೊರಗೆ ಬಂದು ಊರಿಗೆ ಹೋಗುತ್ತದೆ. ಊರಿನೊಳಗೆ ಬರುತ್ತಿದ್ದಂತೆ ಜನರೆಲ್ಲ ಕೈಯಲ್ಲಿ ಪಂಜು ಹಿಡಿದುಕೊಂಡು ಬರುತ್ತಾರೆ. ಸುತ್ತಲೂ ಬೆಳಕು ಹರಿಯುತ್ತದೆ. ದೆವ್ವವು ಬೆಳಕನ್ನು ನೋಡಿ ಹೆದರುತ್ತದೆ. ಮತ್ತೆ ಮರದ ಕಡೆಗೆ ಓಡುತ್ತದೆ.
ಅದೇ ವೇಳೆಗೆ ಗ್ರಾಮಸ್ಥರು ದೆವ್ವವನ್ನು ಹಿಂಬಾಲಿಸಿಕೊಂಡು ಮರದ ಬಳಿ ತಲುಪುತ್ತಾರೆ. ಅಲ್ಲಿಗೆ ತಾಂತ್ರಿಕ ದೆವ್ವವನ್ನು ಮರಕ್ಕೆ ಕಟ್ಟುಹಾಕುತ್ತಾನೆ. ನಂತರ ಗ್ರಾಮಸ್ಥರು ಆ ಮರದ ಜೊತೆ ದೆವ್ವವನ್ನು ಸುಡುತ್ತಾರೆ. ಈ ಮೂಲಕ ಗ್ರಾಮಸ್ಥರಿಗೆ ದೆವ್ವದ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತದೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಸಮಸ್ಯೆ ಏನೇ ಇರಲಿ, ಬುದ್ಧಿವಂತಿಕೆಯನ್ನು ಬಳಸಿದರೆ ಅದನ್ನು ಪರಿಹರಿಸಬಹುದು. ಧನ್ಯವಾದಗಳು.